ಗೆಳೆಯರೇ, ಸಾಮಾನ್ಯವಾಗಿ ಆರಂಭಿಕ ಕ್ರೈಸ್ತರಿಗೆ ಬದುಕಿದಾಗ ಮಾತ್ರವೇ ಹಿಂಸೆ ಸಿಕ್ಕಿದಲ್ಲ, ಬದಲಾಗಿ ಅವರು ಸತ್ತಾಗಲೂ ಅವರ ಸಮಾಧಿ ಅಗೆದು ಪೂಜ್ಯ ಅವಶೇಷಗಳನ್ನು ನಾಶ ಮಾಡುವ ಕೆಲಸವನ್ನು ಸೈನಿಕರು ಮಾಡುತ್ತಿದ್ದರು. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಸೈನಿಕರೇ ಕ್ರೈಸ್ತರ ಪೂಜ್ಯ ದೇಹವನ್ನು ಕಾಪಾಡಿದ ನಿರ್ದೇಶನಗಳಿರುವುದು ಅತ್ಯಲ್ಪ. ಇಂತಹ ಅಚ್ಚರಿಗೆ ಸಾಕ್ಷಿಯಾದವರೇ ಸಂತ ಮಾರ್ಕ. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಪವಿತ್ರ ಸಭೆಯಿಂದ ಅಧಿಕೃತ ಮಾನ್ಯತೆ ಪಡೆದ 4 ಸುವಾರ್ತೆಗಳಲ್ಲಿ ಒಂದನ್ನು ಮೊದಲು ಬರೆದವರೇ ಸಂತ ಮಾರ್ಕರು. ಇವರ ಪೂರ್ಣ ಹೆಸರು ಜೋನ್ ಮಾರ್ಕ. ಇವರು ಯೇಸುವಿನ ಸಮಕಾಲೀನ ವ್ಯಕ್ತಿ. ಮೊದಲನೇ ಶತಮಾನದ ಹೊತ್ತಿಗೆ ಬದುಕಿದ್ದರಿಂದ ಇವರ ಹುಟ್ಟು, ಬಾಲ್ಯ ಸೇರಿದಂತೆ ಯಾವುದೇ ರೀತಿಯ ವೈಯಕ್ತಿಕ ಮಾಹಿತಿಗಳು ಲಭ್ಯವಿಲ್ಲ. ಹಾಗಿದ್ದರೂ ಸಹ ಇವರು ಕ್ರಿಸ್ತ ಶಕ 40ರ ಹೊತ್ತಿಗೆ ಬದುಕಿದರು ಎನ್ನಲಾಗಿದೆ. ಹಾಗೆಯೇ ಅವರ ತಾಯಿಯ ಹೆಸರು ಜೆರುಸಲೇಂ ನಗರದ ಮೇರಿ. ಈಕೆ ಯೇಸುವನ್ನು ಬಹಳ ಗೌರವದಿಂದ ನೋಡುತ್ತಿದ್ದ ಯಹೂದಿ ಮಹಿಳೆಯಾಗಿದ್ದಳು. ಹಾಗೂ ಇವರ ತಂದೆ ಅರಿಸ್ಟೋಟಸ್ ಎಂಬಾತ ಯಹೂದಿಯೇತರ ವ್ಯಕ್ತಿ ಎನ್ನುವುದು ತಿಳಿದು ಬರುತ್ತದೆ. ಹಾಗಿದ್ದರೂ ಅವರ ಕುಟುಂಬ ಜೆರುಸಲೇಂ ನಗರಕ್ಕೆ ಕಾರಣಾಂತರಗಳಿಂದ ವಲಸೆ ಬಂದಿತು. ಸಂತ ಪೌಲ, ಪೇತ್ರ ಮತ್ತು ಬರ್ನಾಬಸರ ಒಡನಾಡಿಯಾಗಿದ್ದ ಮಾರ್ಕರು ಸಂತ ಪೇತ್ರರ ಪಾಲಿಗೆ ಆಪ್ತ ಸ್ನೇಹಿತರಾಗಿದ್ದರು. ಅಲ್ಲದೆ ಯೇಸುವಿನ ಶಿಷ್ಯರಲ್ಲಿ ಒಬ್ಬರಾಗಿ ಇವರು ಗುರುತಿಸಿಕೊಂಡಿದ್ದರು. ಯೇಸು ಸುವಾರ್ತೆ ಸಾರಲು ಕಳುಹಿಸಿದ 72 ಜನರಲ್ಲಿ ಮಾರ್ಕರು ಸಹ ಇದ್ದರು. ಜೊತೆಗೆ ಯೇಸು ತಮ್ಮ ಅಂತಿಮ ಭೋಜನವನ್ನು ಮಾರ್ಕರ ಮನೆಯಲ್ಲಿಯೇ ಮಾಡಿದರು. ಹಾಗೂ ಪುನರುತ್ಥಾನರಾದ ಯೇಸು ಮಾರ್ಕರ ಮನೆಯಲ್ಲಿಯೇ ತಮ್ಮ ಶಿಷ್ಯರಿಗೆ ದರ್ಶನ ನೀಡಿದರು. ಮತ್ತು ಪಂಚಾಶತ್ತಮದ ದಿನದ ಪವಿತ್ರಾತ್ಮರು ಭಕ್ತ ಜನರ ಮೇಲೆ ಇಳಿದಾಗ ಅವರೆಲ್ಲರೂ ಮಾರ್ಕರ ಮನೆಯಲ್ಲಿಯೇ ಸೇರಿದರು ಎಂದು ನಂಬಲಾಗಿದೆ. ಇದೆಲ್ಲ ಗಮನಿಸಿದಾಗ ಆದಿ ಕ್ರೈಸ್ತ ಸಮುದಾಯದ ಸಹೋದರರು ಆರಾಧನೆಗಾಗಿ ಒಟ್ಟು ಸೇರುವುದು ಮಾರ್ಕರ ಮನೆಯಲ್ಲಿಯೇ ಆಗಿತ್ತು. ಹಾಗೂ ಈ ಮನೆಯ ಪವಿತ್ರ ಸಭೆಯ ಮೊಟ್ಟ ಮೊದಲ ಆರಾಧನಾಲಯವಾಗಿತ್ತು ಎನ್ನುವುದು ತಿಳಿದು ಬರುತ್ತದೆ.
ಬೈಬಲ್ ಗ್ರಂಥದ ಪ್ರೇಷಿತರ ಕಾರ್ಯಕಲಾಪಗಳಲ್ಲಿ ಪೇತ್ರರು ಬರೆದ ಪತ್ರ ಹಾಗೂ ಪೌಲರು ಬರೆದ ಪತ್ರಗಳಲ್ಲಿ ಸಂತ ಮಾರ್ಕರ ಬಗ್ಗೆ ಉಲ್ಲೇಖವಾಗಿರುವುದು ನಾವು ಓದಬಹುದು. ಇವರು ತಮ್ಮ ಸುವಾರ್ತೆ ಸಾರುವ ಕಾರ್ಯವನ್ನು ತಮ್ಮ ಮನೆಯಿಂದಲೇ ಆರಂಭ ಮಾಡಿದರು. ಇವರು ಮೊದಲು ತಮ್ಮ ತಂದೆಯನ್ನು ಕ್ರೈಸ್ತ ವಿಶ್ವಾಸಕ್ಕೆ ತಂದರು. ಒಮ್ಮೆ ಮಾರ್ಕರು ತಮ್ಮ ತಂದೆಯ ಜೊತೆಗೆ ಜೋರ್ಡಾನ್ ನದಿಯ ದಂಡೆಯಲ್ಲಿ ಸಂಚಾರ ಮಾಡುತ್ತಿದ್ದಾಗ ಎದುರಿಗೆ ಸಿಂಹ ಬಂದಿತು. ಆಗ ಮಾರ್ಕರು ಯೇಸು ತಮ್ಮನ್ನು ರಕ್ಷಣೆ ಮಾಡುತ್ತಾರೆ ಎಂದು ಅವರಿಗೆ ಧೈರ್ಯ ಹೇಳಿದ ಮಾರ್ಕರು ಒಂದು ಕ್ಷಣ ಪ್ರಾರ್ಥನೆ ಮಾಡಿ ಸಿಂಹದ ಎದುರಿಗೆ ಶಿಲುಬೆ ಗುರುತನ್ನು ಹಾಕಿದರು. ತಕ್ಷಣ ಸಿಂಹ ನಾಯಿ ಮರಿಯಂತೆ ಅವರ ಕಾಲು ಬುಡದಲ್ಲಿ ಕೂತಿತು. ಈ ಆಶ್ಚರ್ಯ ಕಂಡ ಮಾರ್ಕರ ತಂದೆ ಕ್ರೈಸ್ತ ವಿಶ್ವಾಸ ಸ್ವೀಕರಿಸಿದರು. ಇದೇ ಕಾರಣಕ್ಕೆ ಇವರ ಚಿತ್ರವನ್ನು ಬಿಡಿಸುವಾಗ ಸಿಂಹದ ಜೊತೆ ಇರುವಂತೆ ಚಿತ್ರಿಸಲಾಗುತ್ತು. ಅಲ್ಲದೆ ಅವರ ಶುಭ ಸಂದೇಶವನ್ನು ಸಿಂಹಕ್ಕೆ ಹೋಲಿಸಲಾಗುತ್ತದೆ. ಕ್ರಿಸ್ತ ಶಕ 46ರಲ್ಲಿ ಪೌಲ ಮತ್ತು ಬರ್ನಬಾಸರ ಜೊತೆಗೆ ಮೊದಲು ಜೆರುಸಲೇಂ ನಗರದ ಮೂಲೆ ಮೂಲೆಗೂ ಹಾಗೂ ಜುದೆಯಕ್ಕೂ ಹೋಗಿ ಅಲ್ಲಿ ಸುವಾರ್ತೆ ಸಾರಿ ನಂತರ ಅಂತಿಯೋಕ ನಗರಕ್ಕೆ ಅವರ ಜೊತೆ ಹೊರಟ ಮಾರ್ಕರು ಅಲ್ಲಿ ಕ್ರೈಸ್ತ ವಿಶ್ವಾಸವನ್ನು ಇನ್ನಷ್ಟು ಹರಡಲು ತಮ್ಮ ಕೊಡುಗೆ ನೀಡಿದರು. ಅಲ್ಲಿಂದ ಮುಂದೆ ಸೈಪ್ರಸ್ ಭಾಗಕ್ಕೆ ಪ್ರಯಾಣ ಬೆಳೆಸಿದರು. ಆದರೆ ಈ ವೇಳೆ ಪೌಲ, ಬರ್ನಬಾಸ್ ಹಾಗೂ ಮಾರ್ಕರ ನಡುವೆ ಭಿನ್ನಾಭಿಪ್ರಾಯ ಬಂದ ಹಿನ್ನೆಲೆಯಲ್ಲಿ ಈ ಮೂವರು ತಾತ್ಕಾಲಿಕವಾಗಿ ಬೇರ್ಪಟ್ಟು ಕೆಲ ಸಮಯದ ನಂತರ ಮತ್ತೆ ಒಂದಾಗುತ್ತಾರೆ. ಅಲ್ಲಿಂದ ಪ್ರಯಾಣ ಮುಂದುವರಿಸಿದ ಮಾರ್ಕರು ಏಷ್ಯಾ ಮೈನರ್ ಭಾಗದ ಜನರಿಗೆ ಕ್ರಿಸ್ತನ ಸಂದೇಶ ಸಾರಿದರು. ಇಷ್ಟಕ್ಕೆ ನಿಲ್ಲದ ಅವರ ಧರ್ಮ ಪ್ರಸಾರದ ಸೇವೆಯು ಅವರನ್ನು ಅಕ್ವಿಲಿಯಾದ ತನಕ ಕೊಂಡೊಯ್ಯಿತು. ಅಲ್ಲಿ ಬರೀ ಕ್ರೈಸ್ತ ಧರ್ಮ ಹರಡಿದ್ದು ಮಾತ್ರವಲ್ಲದೆ ಇಲ್ಲಿನ ಜನರ ಮನಸ್ಸಿನಲ್ಲಿಯೂ ಅಗಾಧವಾದ ಪ್ರೀತಿ ಸಂಪಾದಿಸಿದರು. ಅಕ್ವಿಲಿಯಾದಿಂದ ಪ್ರಯಾಣ ಮುಂದುವರಿಸಿದ ಮಾರ್ಕರು ಮರಳಿ ರೋಮ್ ನಗರಕ್ಕೆ ಹೋದರು. ಕ್ರಿಸ್ತ ಶಕ 60ರ ಹೊತ್ತಿಗೆ ರೋಮ್ ನಗರಕ್ಕೆ ತಲುಪಿದ ಮಾರ್ಕರು ಅಲ್ಲಿ ಸಂತ ಪೇತ್ರರ ಬರಹವನ್ನು ಯಥಾವತ್ತವಾಗಿ ದಾಖಲು ಮಾಡಿದರು. ಇದನ್ನು ನಾವು ಈಗ ಮಾರ್ಕರ ಬರೆದ ಸುವಾರ್ತೆ ಎಂಬ ಹೆಸರಿನಿಂದ ಓದುತ್ತೇವೆ. ಅಲ್ಲದೆ ಇದನ್ನು ಸಂತ ಪೇತ್ರರ ಶುಭ ಸಂದೇಶ ಎಂದು ಸಹ ಕರೆಯಲಾಗುತ್ತದೆ. ಅವರು ರೋಮ್ ನಗರದಲ್ಲಿ ಇದ್ದಾಗಲೇ ಪೇತ್ರರು ಹಾಗೂ ಪೌಲರ ಧರ್ಮಬಲಿಯಾದರು. ಇವರಿಬ್ಬರನ್ನು ಕಡೆಯದಾಗಿ ಭೇಟಿ ಮಾಡುವ ಸೌಭಾಗ್ಯ ಮಾರ್ಕರಿಗೆ ಲಭಿಸಿತು. 61ರಲ್ಲಿ ಈಜಿಪ್ಟ್ ಪ್ರದೇಶಕ್ಕೆ ತಲುಪಿ ಅಲ್ಲಿನ ಮುಖ್ಯ ನಗರ ಅಲೆಕ್ಸಾಂಡ್ರಿಯಾದಲ್ಲಿ ಧರ್ಮಪೀಠ ಸ್ಥಾಪನೆ ಮಾಡಿದರು. ಇಲ್ಲಿ ಎನಿಯೋನಿಸ್ ಎಂಬ ಒಬ್ಬ ಚಮ್ಮಾರನನ್ನು ಭೇಟಿ ಮಾಡಿದ ಮಾರ್ಕರು ತಮ್ಮ ಸುದೀರ್ಘ ಪ್ರಯಾಣದಿಂದ ಕಿತ್ತು ಹೋದ ಚಪ್ಪಲಿಯನ್ನು ಹೊಲಿಯಲು ಕೊಡುತ್ತಾರೆ. ಈ ವೇಳೆ ಯಚಾತುರ್ಯದಿಂದ ಚಪ್ಪಲಿ ಹೊಲಿಯುವ ದಬ್ಬಣ ಚುಚ್ಚಿ ಚಮ್ಮಾರನ ಕೈಗೆ ಗಾಯವಾಯಿತು. ಇದನ್ನು ಕಂಡ ಮಾರ್ಕರು ನೆಲದ ಮೇಲೆ ಉಗುಳಿ ಅದರಿಂದ ಕಲಿಸಿದ ಮಣ್ಣನ್ನು ಆ ಗಾಯದ ಮೇಲೆ ಲೇಪಿಸಿ ಪ್ರಾರ್ಥನೆ ಮಾಡಿದರು. ಪವಾಡ ಎಂಬಂತೆ ಆ ಗಾಯ ತಕ್ಷಣ ಗುಣವಾಯಿತು. ಹೀಗಾಗಿ ಆತನ ಇಡೀ ಕುಟುಂಬ ಕ್ರೈಸ್ತ ಧರ್ಮ ಸ್ವೀಕರಿಸಿತು. ಆಗ ಅವರ ಮನೆಯ ಆ ಪರಿಸರದಲ್ಲಿ ಕ್ರೈಸ್ತರ ಪಾಲಿಗೆ ಆರಾಧನಾ ಸ್ಥಳವಾಯಿತು. ಅಲೆಕ್ಸಾಂಡ್ರಿಯಾ ನಗರದಿಂದ ಹೊರಬೀಳುವ ಮುನ್ನ ಎನಿಯೋನಿಸ್ ಅವರನ್ನು ಅಲ್ಲಿನ ಧರ್ಮಾಧ್ಯಕ್ಷರಾಗಿಯೂ ಅವರ ಸಹಾಯಕರಾಗಿ 3 ಯಾಜಕರನ್ನು ಮತ್ತು 7 ಉಪಯಾಜಕರನ್ನು ನೇಮಿಸುತ್ತಾರೆ. ಮರಳಿ ಅಲೆಕ್ಸಾಂಡ್ರಿಯಾ ನಗರಕ್ಕೆ ಬಂದ ಮಾರ್ಕರು ಅಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದರು ಹಾಗೂ ಅಲ್ಲಿಯೇ 6 ವರ್ಷಗಳ ಕಾಲ ನೆಲೆಸಿದರು. ಕ್ರಿಸ್ತ ಶಕ 67ರಲ್ಲಿ ಅಲೆಕ್ಸಾಂಡ್ರಿಯಾದ ಅನ್ಯಧರ್ಮೀಯರ ಪ್ರಮುಖ ಹಬ್ಬ ಹಾಗೂ ಈಸ್ಟರ್ ಹಬ್ಬ ಎರಡೂ ಒಂದೇ ದಿನ ಬಂದಿತು. ಅಂದು ದೇವಾಲಯದ ಮೇಲೆ ದಾಳಿ ಮಾಡಿದ ಕ್ರೈಸ್ತ ವಿರೋಧಿಗಳು ಹಾಗೂ ಸೈನಿಕರು ದೇವಾಲಯದಲ್ಲಿದ್ದ ಅವರನ್ನು ಬಂಧಿಸಿ ಕುದುರೆಗೆ ಕಟ್ಟಿ ನೆಲದ ಮೇಲೆ ಎಳೆಯಿಸಿಕೊಂಡು ಅವರಿಗೆ ಹಿಂಸೆ ಕೊಟ್ಟು ಜೈಲಿಗೆ ಹಾಕಿದರು. ಈ ವೇಳೆ ಜೈಲಿನಲ್ಲಿದ್ದ ಮಾರ್ಕರಿಗೆ ದೇವದೂತರು ಹಾಗೂ ಯೇಸುವಿನ ದರ್ಶನ ಲಭಿಸಿತು. ಅವರನ್ನು ಜೀವಂತವಾಗಿ ಸುಡುವ ಯೋಚನೆಯನ್ನು ಮಾರ್ಕರು ವಿರೋಧಿಗಳು ಮಾಡಿದರು. ಆದರೆ ಅಂದು ದೊಡ್ಡ ಮಳೆ ಬಂದಿತು. ಹೀಗಾಗಿ ಸೈನಿಕರು ತಮ್ಮ ನಿರ್ಧಾರ ಬದಲಿಸಿ ಜೈಲಿನಲ್ಲಿಯೇ ಕ್ರೂರವಾಗಿ ಹಿಂಸಿಸಿ ಕೊಂದರು. ಈ ಮೂಲಕ ಅವರು ಯೇಸುವಿಗಾಗಿ ಧರ್ಮ ಬಲಿಯಾದರು. ಕ್ರೈಸ್ತ ವಿಶ್ವಾಸಿಗಳು ಮಾರ್ಕರ ದೇಹವನ್ನು ಕೊಂಡೊಯ್ದು ಅಲೆಕ್ಸಾಂಡ್ರಿಯಾ ನಗರದಲ್ಲಿಯೇ ಸಮಾಧಿ ಮಾಡಿದರು. ಆದರೆ ಅವರ ಸಾವಿನ 400 ವರ್ಷಗಳ ನಂತರ ಅಕ್ವಿಲಿಯಾದ ನಗರದಲ್ಲಿ ಜನ ವಲಸೆ ಹೋಗಿ ವೆನಿಸ್ ನಗರಕ್ಕೆ ಸ್ಥಾಪನೆ ಮಾಡಿದರು. ಈ ವೇಳೆ ಮಾರ್ಕರನ್ನು ವೆನಿಸ್ ನಗರದ ಪಾಲಕರೆಂದು ಗೌರವಿಸಿದರು. ಅಲ್ಲದೆ ಕ್ರಿಸ್ತ ಶಕ 815ರಲ್ಲಿ ವೆನಿಸ್ ನಗರದ ಸೈನಿಕರು ಅಲೆಕ್ಸಾಂಡ್ರಿಯಾಗೆ ಹೋಗಿ ಅಲ್ಲಿದ್ದ ಸಂತ ಮಾರ್ಕರ ಸಮಾಧಿಯನ್ನು ತೆರೆದು ಅವರ ಪೂಜ್ಯ ಅವಶೇಷಗಳನ್ನು ಕದ್ದು ಅದನ್ನು ವೆನಿಸ್ ನಗರಕ್ಕೆ ಒಯ್ಯುತ್ತಾರೆ.
ಈಗಲೂ ಅಲ್ಲಿನ ಕಿರು ಮಹಾದೇವಾಲಯದಲ್ಲಿನ ಪೀಠದ ಕೆಳಗೆ ಸಂತ ಮಾರ್ಕರು ಸಮಾಧಿ ಇದೆ. ಸಂತ ಮಾರ್ಕರನ್ನು ವಕೀಲರ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಜೊತೆಗೆ ಸಿಡಿಲು ಹಾಗೂ ಕಲ್ಮಳೆಯ ಸಮಯದಲ್ಲಿ ಮಾರ್ಕರ ನೆರಳು ಬೇಡಲಾಗುತ್ತದೆ. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಏಪ್ರಿಲ್ 25ರಂದು ಆಚರಣೆ ಮಾಡುತ್ತದೆ. ಸದಾ ಯೇಸುವಿನ ಮೇಲೆ ಅಗಾಧ ಪ್ರೀತಿ ಹಾಗೂ ಭಕ್ತಿ ಹೊಂದಲು ಬೇಕಾದ ವರಗಳನ್ನು ಸಂತ ಮಾರ್ಕರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.